ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ಪದವೀಧರರೇ, ಮತದಾರ ಬಂಧುಗಳೇ, ಕಾರ್ಯಕರ್ತರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ತೀರ್ಥಹಳ್ಳಿಗೆ ಬರೋದು ಅಂತ ಹೇಳಿದ್ರೇನೆ ಒಂದು ಸಂತೋಷ ಕೊಡ್ತಕ್ಕಂಥದ್ದು. ಯಾಕಂದ್ರೆ ತೀರ್ಥಹಳ್ಳಿ ಅಂತ ಹೇಳಿದ್ರೆ ಒಂದು ನಮ್ಮ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರಿಗಿರ್ತಕ್ಕಂಥ ಒಂದು ಉತ್ಸಾಹ, ನಮ್ಮ ಸಂಘಟನೆಗೆ ಸಂಘಟನೆ ಒಂದು ಶಕ್ತಿ ಯಾವತ್ತೂ ಕೂಡ ಎದೆಗುಂದದೆ ಪಕ್ಷವನ್ನ ಸದೃಢವಾಗಿ ಬೆಳೆಸ್ಕೊಂಡು ಬಂದಿರತಕ್ಕಂಥ ದೇವದುರ್ಲಭವಾದಂಥ ಕಾರ್ಯಕರ್ತರು, ಅತಿ ಹೆಚ್ಚು ಕಾರ್ಯಕರ್ತರು ಇರ್ತಕ್ಕಂಥ ಕ್ಷೇತ್ರ ಯಾವ್ದಾರ ಇದ್ರೆ ನಮ್ಮ ಹೆಮ್ಮೆಯ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ಅಂತ ಹೇಳೋದಕ್ಕೆ ತುಂಬಾ ಸಂತೋಷ ಸಂತೋಷ ಆಗ್ತಾ ಇದೆ. ವಿಧಾನ ಪರಿಷತ್ ಚುನಾವಣೆ ಮೊನ್ನೆ ತಾನೇ ಲೋಕಸಭಾ ಚುನಾವಣೆ ಮುಗಿಸಿದ್ವಿ. ಇನ್ನೇನ್ ರೆಸ್ಟ್ ತಗೋಬೇಕು ನಾವೆಲ್ಲ ಪಕ್ಷದ ಮುಖಂಡರು ಕಾರ್ಯಕರ್ತರು ಅಂತ ಹೇಳ್ತಿದ್ದಾಗೇನೆ ಬ್ಯಾಕ್ ಟು ಬ್ಯಾಕ್ ಈ ಒಂದು ವಿಧಾನ ಪರಿಷತ್ ಚುನಾವಣೆ ಘೋಷಣೆ ಆಗಿದೆ. ಆದರೂ ಸಹ ಎಲ್ಲವನ್ನ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಘಟನಾಯಕರನ್ನ ಏನಿವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೆ ನಮ್ಮ ತಾಲೂಕಲ್ಲಿ ಇವತ್ತು ವ್ಯವಸ್ಥಿತವಾಗಿ ಆಯೋಜನೆ ಆಗಿದೆ. ಪ್ರತಿಯೊಬ್ಬ ಘಟನಾಯಕರಿಗೂ ಸಹ ಇಪ್ಪತ್ತು ಇಪ್ಪತ್ತೈದು ಮತದಾರರನ್ನ ಜೋಡಿಸಿ ಅವರ ಮುಖೇನ ಪದವೀಧರನ್ನ ಭೇಟಿ ಮಾಡ್ತಕ್ಕಂಥದ್ದು, ನಮ್ಮ ಧನಂಜಯ ಸರ್ಜಿ ಅವರ ಪರವಾಗಿ ಮತಯಾಚನೆ ಮಾಡ್ತಕ್ಕಂಥದ್ದು, ಅದೇ ರೀತಿ ಜೆ ಡಿ ಎಸ್ನ ಅಭ್ಯರ್ಥಿ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಭೋಜೇಗೌಡರ ಪರವಾಗಿ ಕೂಡ ನಾವು ಮತಯಾಚನೆಯನ್ನು ಮಾಡ್ತಾ ಇದ್ದೇವೆ. ಒಂದಂತೂ ಸತ್ಯ, ಯಾರೇನೇ ಪುಕ್ಷಟೆ ಭಾಷಣ ಮಾಡಿದ್ರು ಸಹ, ಅಂದ್ರೆ ನಮ್ಮ ವಿರೋಧಿಗಳು ನಮ್ಮ ಪಕ್ಷದವ್ರು ಹೇಳ್ತಾ ಇಲ್ಲ, ಯಾರೇನೇ ಮಾತನಾಡಿದ್ರು ಸಹ ಪ್ರಬುದ್ಧರ ಚುನಾವಣೆ, ಅದರಲ್ಲೂ ಕೂಡ ನಮ್ಮ ಡಾಕ್ಟರ್ ಧನಂಜಯ ಸರ್ಜಿ ಅವರು ಇರ್ಬೋದು, ಅದೇ ರೀತಿ ಭೋಜೇಗೌಡರು ಇರ್ಬೋದು, ಮೊದಲ ಪ್ರಾಶಸ್ತ್ಯ ಮತಗಳಲ್ಲಿ ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಮತ್ತು ವಾತಾವರಣನೂ ಕೂಡ ಇಡೀ ಜಿಲ್ಲೆಯಲ್ಲಿ ಇವತ್ತು ನಿರ್ಮಾಣ ಆಗಿದೆ, ಇಡೀ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಡಾಕ್ಟರ್ ಧನಂಜಯ ಸರ್ಜಿ ಅವರು ಹೇಳ್ತಾ ಇದ್ರು, ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆಗಾಗಿ ಸುದ್ದಿ ಮಾಡಬೇಡ, ಸದ್ದಿಲ್ಲದೆ ಸೇವೆ ಮಾಡಬೇಕು ಅಂತ ಹೇಳಿ. ಪೂಜ್ಯ ತಂದೆಯವರು ಯಡಿಯೂರಪ್ಪನವರು ಮತ್ತೊಂದು ರೀತಿ ಹೇಳ್ತಾ ಇದ್ರು, ಮಾತನಾಡೋದೇ ಸಾಧನೆ ಆಗಬಾರ್ದು, ಸಾಧನೆ ಮಾತನಾಡಬೇಕು ಅಂತೇಳಿ ಪೂಜ್ಯ ತಂದೆಯವರು ಯಡಿಯೂರಪ್ಪನವರು ಯಾವಾಗಲೂ ಕೂಡ ಹೇಳ್ತಾ ಇದ್ರು. ಆ ರೀತಿ ಇಡೀ ರಾಜ್ಯದಲ್ಲಿ, ನಮ್ಮ ಜಿಲ್ಲೆನಲ್ಲಿ, ಅದೇ ರೀತಿ ನಮ್ಮ ತೀರ್ಥಹಳ್ಳಿ ತಾಲೂಕಿನಲ್ಲಿ ನಮ್ಮ ಕಾರ್ಯಕರ್ತರು ಮಾತನಾಡದೇ ಸಂಪೂರ್ಣವಾಗಿ ಶ್ರಮವನ್ನು ಹಾಕಿ ಏನೇ ವ್ಯತ್ಯಾಸಗಳು ಆದರೂ ಸಹ ನಮ್ಮ ಜಿಲ್ಲೆನಲ್ಲಿ, ನಮ್ಮ ತೀರ್ಥಹಳ್ಳಿನಲ್ಲೂ ಕೂಡ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂತೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಏನಿರುತ್ತೆ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಒಳಗೊಂಡಂತೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅತಿ ಹೆಚ್ಚು ಮತಗಳು ಇವತ್ತು ನಮ್ಮ ಧನ-, ಧನಂಜಯ ಸರ್ಜಿ ಕೂಡ ಬೀಳ್ತದೆ. ಅದೇ ರೀತಿ ನಮ್ಮ ಭೋಜೇಗೌಡರು ಕೂಡ ಬರ್ತದೆ. ಆದ್ರೆ ಪ್ರಬುದ್ಧ ಮತದಾರ ಇವತ್ತಲ್ಲಿ ತಾವಿದ್ದೀರಿ. ನಾನು ತಮ್ಮ ಮೂಲಕ ಈ ವೇದಿಕೆ ಮೂಲಕ ಮನವಿಯನ್ನು ಮಾಡ್ತಕ್ಕಂಥದ್ದು, ವಿಧಾನಸಭೆ ಒಳಗಡೆ ಭಾರತೀಯ ಜನತಾ ಪಾರ್ಟಿ ಶಾಸಕರು ಗೆಲ್ತಕ್ಕಂಥ ಮುಂಚಿತವಾಗಿಯೇ ಬಿಜೆಪಿ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರ. ಹಿರಿಯರಾಗಿರ್ತಕ್ಕಂಥ ಮಾನ್ಯ ಶಂಕರ್ ಮೂರ್ತಿಗಳಿರ್ಬೋದು, ತಂಗಾರು ಇರ್ಬೋದು, ಅನೇಕ ಹಿರಿಯರು ಶಾಸಕರು ಗೆಲ್ಲೋದಕ್ಕಿಂತ ಮುಂಚಿತವಾಗಿಯೇ ಈ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಹಿಡಿತವನ್ನು ಇಟ್ಕೊಂಡಿದ್ರು. ಪಕ್ಷದ ಪರವಾಗಿ ಬೆಂಬಲವನ್ನ ಮತದಾರರು ಕೂಡ ಕೊಡ್ತಾ ಇದ್ರು. ಮತ್ತೆ ಈ ಚುನಾವಣೆ ಯಾಕೆ ಪ್ರಮುಖವಾಗಿರ್ತಕ್ಕಂಥ, ಜ್ಞಾನೇಂದ್ರ ಅವರು ಹೇಳ್ದಂಗೆ ವಿಧಾನ ಪರಿಷತ್ ಚುನಾವಣೆ ಫಲಿತಾಂಶದ ಸರ್ಕಾರ ಏನು ಬೀಳೋದಿಲ್ಲ. ಆದ್ರೆ ಇವತ್ತು ವಿಧಾನ ಪರಿಷತ್ನಲ್ಲಿ ಉತ್ತಮರು ಗೆದ್ದು ಅಲ್ಲಿ ಪರಿಷತ್ನಲ್ಲಿ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಇವತ್ತು ಡಾಕ್ಟರ್ ಧನಂಜಯ ಸರ್ಜಿ ಅವ್ರ ಬಗ್ಗೆ ಬಹಳ ಹಗುರವಾಗಿ ಕೆಲವರು ಮಾತನಾಡ್ತಾ ಇದ್ದಾರೆ. ಒಂದು ಮೊದಲ ಬಾರಿಗೆ ಇವತ್ತು ವೇದಿಕೆ ಮೂಲಕ ಒಂದು ಮಾತನಾಡೋದಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರು ಕೂಡ ಇದ್ದಾರೆ. ಈ ಕ್ಷೇತ್ರದಿಂದ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಪಕ್ಷದ ವತಿಯಿಂದ ಒಬ್ಬೊಬ್ಬರು ಮುಖಂಡರನ್ನ ಜೋಡಿಸಿದ್ವಿ. ನೈಋತ್ಯ ಒಬ್ರು, ಪ-, ನೈಋತ್ಯ ಇದಕ್ಕೆ ದಕ್ಷಿಣ ಎಲ್ಲ ಆರು ಕ್ಷೇತ್ರಗಳು ಕೂಡ ಒಬ್ಬೊಬ್ಬರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋ ದೃಷ್ಟಿಯಿಂದ ಒಬ್ಬರು ನೇಮಿಸಿದ್ವಿ. ಇವತ್ತು ಕೆಲವರೇನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನ್ರಿ ಡಾಕ್ಟರ್ ಧನಂಜಯ ಸರ್ಜಿ ಬಿಟ್ರೆ ಬೇರೆ ಯಾರು ಆಯ್ಕೆ ಮಾಡಕ್ ಆಗ್ತಾ ಇರ್ಲಿಲ್ವಾ, ಅದಕ್ಕೆ ಜಾತಿ ಬಣ್ಣ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಮಗೆ ಗೊತ್ತಿಲ್ಲ, ಇವತ್ತು ಜ್ಞಾನೇಂದ್ರಣ್ಣ ಹೇಳ್ತಾ ಇದ್ದೇನೆ, ಪ್ರಥಮ ಬಾರಿಗೆ ಹೇಳ್ತಾ ಇದ್ದೇನೆ ಮೇಘಣ್ಣವರೇ, ಡಾಕ್ಟರ್ ಧನಂಜಯ ಸ-, ಧನಂಜಯ ಸರ್ಜಿ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ನಮ್ಮ ಮಾಜಿ ನಾಯಕರಾಗಿರ್ತಕ್ಕಂಥ ಈಶ್ವರಪ್ಪನವರು ಕೂಡ ಅವ್ರಿಗೆ ರೆಕಮೆಂಡ್ ಮಾಡಿದ್ರು. ಈಶ್ವರಪ್ಪನವರು ಸಹ ಸ್ವತಃ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನನಗೆ ಅವರು ಪಕ್ಷ ಬಿಡತಕ್ಕಂಥ ಮುಂಚಿತವಾಗಿ ಈ ಒಂದು ಕ್ಷೇತ್ರಕ್ಕೆ ಡಾಕ್ಟರ್ ಧನಂಜಯ ಸರ್ಜಿನೇ ಸೂಕ್ತ ಅಭ್ಯರ್ಥಿ, ಅವರನ್ನೇ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಸ್ವತಃ ಈಶ್ವರಪ್ಪನವರು ಕೂಡ ನನಗೆ ಹೇಳಿದ್ರು. ನಾ ಎಲ್ಲೂ ಕೂಡ ಹೇಳಿರಲಿಲ್ಲ. ಆದ್ರೆ ಇವತ್ತು ಹೇಳ್ತಕ್ಕಂಥ ಸಂದರ್ಭ ಬಂದಿದೆ. ಇದಕ್ಕೆ ನಾನಾ ರೀತಿಯ ಬಣ್ಣವನ್ನ ಕಟ್ತಕ್ಕಂಥ ಕೆಲಸ ನಡೀತಾ ಇದೆ.
ಅದಕ್ಕೋಸ್ಕರ ಮಾತನ್ನು ನೆನ್ಪು ಮಾಡ್ಕೊಂಡು ಹೇಳ್ತಾ ಇದ್ದೇನೆ. ಈಶ್ವರಪ್ಪನವರು ಕೂಡ ಧನಂಜಯ ಸರ್ಜಿ ಅವ್ರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ರೆಕಮೆಂಡೇಶನ್ ಮಾಡಿದ್ರು. ಬಟ್ ಧನಂಜಯ ಸರ್ಜಿ ಅವರು ಹೊಟ್ಟೆಪಾಡಿಗೋಸ್ಕರ ರಾಜಕಾರಣ ಮಾಡಬೇಕು ಅಂತೇಳಿ ಬಂದಿರತಕ್ಕಂಥವ್ರಲ್ಲ. ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಸೇವೆಯನ್ನು ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಹೆಸರನ್ನ ಪಡೆದುಕೊಂಡು ಹೆಸರನ್ನ ಗಳಿಸಿ ಪರಿವಾರದ ಹಿರಿಯರು ಕೂಡ ಧನಂಜಯ ಸರ್ಜಿ ಅಂತಕ್ಕಂಥ ವ್ಯಕ್ತಿಗಳು ಇವತ್ತು ರಾಜಕಾರಣದಲ್ಲಿ ಬರಬೇಕು, ಮುಂಚೂಣಿಯಲ್ಲಿ ಬರಬೇಕು. ಅವರು ಕೂಡ ಅಪೇಕ್ಷೆನ ಪಟ್ಟಂತ ಸಂದರ್ಭದಲ್ಲಿ ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ಧನಂಜಯ ಸರ್ಜಿ ಅವ್ರನ್ನ ಅಭ್ಯರ್ಥಿ ಮಾಡಿರ್ತಕ್ಕಂಥದ್ದು. ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ಯಾವುದೇ ಗೊಂದಲ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಜ, ಯಡಿಯೂರಪ್ಪನವರು ಆಶೀರ್ವಾದ ಮಾಡಿದ್ದಾರೆ. ಅರೆ ಒಳ್ಳೆ ವ್ಯಕ್ತಿಗಳನ್ನ ಮುಂದೆ ತರಬೇಕು ರಾಜಕಾರಣದಲ್ಲಿ ಅಂತ ಹೇಳಿದ್ರೆ ತಪ್ಪು ತಪ್ಪು ಹೇಗಾಗ್ತದೆ? ಹಾಗೆ ನಮ್ಗೆ ಹೆಮ್ಮೆ ಇದೆ. ಇವತ್ತು ಧನಂಜಯ ಸರ್ಜಿ ಅಂತಕ್ಕಂಥ ಒಬ್ಬ ಸಜ್ಜನ ರಾಜಕಾರಣಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದು ಈ ಕ್ಷೇತ್ರದಿಂದ ಒಂದು ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಧನಂಜಯ ಸರ್ಜಿ ಅವರ ಪರವಾಗಿ ವೇದಿಕೆ ಮೂಲಕ ನಮ್ಮ ಮುಖಂಡರ ಕಾರ್ಯಕರ್ತರು ಒಂದು ಮಾತನಾಡೋದಕ್ಕೆ ಇಚ್ಛೆಪಡ್ತೇನೆ. ಮೊದಲ ಪ್ರಾಶಸ್ತ್ಯದ ಮತವನ್ನ ಪಡೆದುಕೊಂಡು ಗೆಲ್ತಕ್ಕಂಥದ್ದು ಅಷ್ಟೇ ಅಲ್ಲ, ಧನಂಜಯ ಸರ್ಜಿ ಅವರು ಮುಂದೆ ಸಂಘಟನೆಗೂ ಕೂಡ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಜೊತೆ ನಿಲ್ತಾರೆ ಅಂತಕ್ಕಂಥ ಭರವಸೆಯನ್ನು ನಾನು ಕೂಡ ಅವರ ನಿಮ್ಮ ಅವರ ಪರವಾಗಿ ನಾನು ಕೂಡ ಕೊಡ್ತಾ ಇದ್ದೇನೆ. ಇವತ್ತು ಇವತ್ತು ರಾಜ್ಯ ಸರ್ಕಾರದ ಬಗ್ಗೆ ಮಾನ್ಯ ಜ್ಞಾನೇಂದ್ರನವರು ಮಾತನಾಡ್ತಾ ಹೇಳಿದ್ರು, ಏನ್ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿ ನಮ್ಮ ಸರ್ಕಾರದ ಮೇಲೆ ಆರೋಪಗಳು ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಬಿಜೆಪಿ ಅಂದ್ರೆ ಭ್ರಷ್ಟಾಚಾರಿಗಳು, ಭ್ರಷ್ಟಾಚಾರಿಗಳ ಜನತಾ ಪಕ್ಷ ಇದು ಅಂತೇಳಿ. ಅದು ಯಾರು ಯಾರೋ ಸಜ್ಜನರು ಯಾರು ಬೈದ್ರೆ ಅದನ್ನ ಅರಸ್ಕೋಬಹುದು. ಕಾಂಗ್ರೆಸ್ ಮುಖಂಡರ ಬಾಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ನಮ್ಮ ಬಿಜೆಪಿಗೆ ಪಾಠ ಹೇಳ್ಕೊಡ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ನಮಗೆ ಚಾಟಿ ಬೀಸಿದ್ದೇ ಬೀಸಿದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ. ಪಾಪ ರಾಜ್ಯದಲ್ಲಿರ್ತಕ್ಕಂಥ ಮತದಾರರು ಕೂಡ ಮರಳಾಗಿ ಸ್ಪಷ್ಟ ಬಹುಮತದೊಂದಿಗೆ ಕಾಂಗ್ರೆಸ್ ಪಕ್ಷವನ್ನು ರಾಜ್ಯದ ಅಧಿಕಾರಕ್ಕೆ ತಂದಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯ ಆಗಿಲ್ಲ, ಅಭಿವೃದ್ಧಿ ಕೆಲಸಕ್ಕೆ ಶಂಕುಸ್ಥಾಪನೆ ಆಗಿಲ್ಲ, ಗುದ್ಲಿ ಪೂಜೆ ಆಗಿಲ್ಲ. ಮುಖ್ಯಮಂತ್ರಿಗಳ ಆದಿಯಾಗಿ ಯಾವುದೇ ಸಚಿವರು ಬಂದು ನಿಮ್ಮ ತೀರ್ಥಹಳ್ಳಿ ಕ್ಷೇತ್ರದಿಂದ ಹಿಡಿದು ನಮ್ಮ ಜಿಲ್ಲೆಯಲ್ಲಿ ಅಥವಾ ರಾಜ್ಯದ ಯಾವುದೇ ಕ್ಷೇತ್ರದಲ್ಲಿ ಒಂದು ಗುದ್ಲಿ ಪೂಜೆನೂ ಕೂಡ ಈ ಮುಖ್ಯಮಂತ್ರಿಗಳು ಸರ್ಕಾರದ ಸಚಿವರಿಂದ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಪಾಪ ಗ್ಯಾರಂಟಿನ ಅಭಿವೃದ್ಧಿ ಮಾಡ್ದಂಗೆ ಅಂತೇಳಿ ಯಾವುದೋ ಒಂದು ಭ್ರಮೆಯಲ್ಲಿದ್ದಾರೆ. ಫಲಿತಾಂಶ ನಾಲ್ಕನೇ ತಾರೀಕು ಮತ ಎಣಿಕೆ, ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಗೊತ್ತಾಗ್ತದೆ ಈ ಸರ್ಕಾರದ ಹಣೆ ಬರ ಏನು, ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಹಣೆ ಬರ ಏನು ಅಂತೇಳಿ ನಿಮಗೆ ಗೊತ್ತಾಗ್ತದೆ. ನನ್ನ ಸಂಖ್ಯೆ. ಆದ್ರೆ ಒಂದಂತೂ ಸತ್ಯ, ಕಳೆದ ಒಂದು ವರ್ಷದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಟ್ಟಿದ್ದೇವೆ ಅಂತೇಳಿ ತನ್ನ ಬೆನ್ನನ್ನ ತಾವು ತಟ್ತಾ ತಟ್ಕೊಂಡಿದ್ದಂತ ಕಾಂಗ್ರೆಸ್ ಪಕ್ಷ ಮೊನ್ನೆ ಶಿವಮೊಗ್ಗದಲ್ಲಿ ಕಳೆದ ವಾರ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ Chandrashekhar, S T development corporation ಒಂದಲ್ಲ ಎರಡಲ್ಲ ನೂರ ತೊಂಬತ್ತೈದು ಕೋಟಿಗೂ ಹೆಚ್ಚು ಹಣ ಇವತ್ತು ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಹಣವನ್ನು ವರ್ಗಾವಣೆ ಮಾಡಿ ಆ ಹಣವನ್ನು ಡ್ರಾ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ತನ್ನ ಚುನಾವಣೆಗೆ ಬಳಸಿಕೊಂಡಿದೆ ಅನ್ನುವುದು ವಿಚಾರಗಳು ಇವತ್ತು ಅಲ್ಲಲ್ಲಿ ಸುದ್ದಿ ಆಗ್ತಾ ಇದೆ. ನಾವಿನ್ನು ಬಿಜೆಪಿ ಕೇಳೇ ಇಲ್ಲ. ಆಗ್ಲೇ ಏನು ಸರ್ಕಾರ ತತ್ಕ್ಷಣ ಅದಕ್ಕೆ ಸಿ I D ತನಿಖೆ ಕೊಟ್ಟು ಎಫ್ I R register ಮಾಡಿ, ಕೆಲವು ಬ್ಯಾಂಕ್ ಆಫೀಸರ್ಸ್ ವಿರುದ್ಧನೂ ಕೂಡ ಎಫ್ I R register ಮಾಡಿ, ಯಾರು ನೋಡಿದ್ರು ಏನಪ್ಪ ಕಾಂಗ್ರೆಸ್ ಪಕ್ಷರು ಭ್ರಷ್ಟಾಚಾರ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ತತ್ಕ್ಷಣ ಎಲ್ಲ ಬಲಿ ಆಗ್ತಾ ಇದ್ದಾರೆ ಅಪರಾಧಿಗಳನ್ನ ಅನ್ನೋ ಭಾವನೆ ತರ್ತಕ್ಕಂಥ ನಾಟಕ ಮಾಡ್ತಾ ಇದ್ದಾರೆ. ನಾವು ಬಿಜೆಪಿ ಅವತ್ತಿಂದನೂ ಕೂಡ ಹೇಳ್ತಾ ಇದ್ದೇವೆ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಎ ಟಿ ಎಂ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಅದಕ್ಕೆ ಪುರಾವೆ ಮೊದಲ ಪ್ರೂಫ್ ಅಷ್ಟೇ ಒಂದು ಸಿಕ್ಕಿರ್ತಕ್ಕಂಥದ್ದು. ನನಗಿರ್ತಕ್ಕಂಥ ಅನುಮಾನದ ಪ್ರಕಾರ ಈಗ ಎಸ್ ಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ ನೂರ ತೊಂಬತ್ತು ಕೋಟಿಗೂ ಹೆಚ್ಚು ಅನು ಅವ್ಯವಹಾರ ಆಗಿದೆ. ಒಂದು ಕಡೆ ಆ ಸಮುದಾಯಕ್ಕೂ ಕೂಡ ಅನ್ಯಾಯ ಮಾಡಿದ್ದಾರೆ, ಮತ್ತೊಂದು ಕಡೆ ಇವತ್ತು ಕಾಂಗ್ ಬೇರೆ ಬೇರೆ ಇಲಾಖೆಯಲ್ಲೂ ಸಹ ಇದೇ ರೀತಿ ಹಣ ವರ್ಗಾವಣೆ ಮಾಡಿಕೊಂಡು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಅನುಮಾನಗಳು ಇವತ್ತು ಕಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ನಾವು ಕೂಡ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಒಂದು ವಾರದ ಗಡುವು ಇವತ್ತು ರಾಜ್ಯದ ಮುಖ್ಯ ಒಂದು ವಾರದ ಗಡುವನ್ನು ಕೊಟ್ಟಿದ್ದೇವೆ. ರಾಜೀನಾಮೆ ನಾಗೇಂದ್ರ ಅವರ ಸಚಿವರ ರಾಜೀನಾಮೆಯನ್ನು ಕೂಡ ಪಡೆದಾದಂತಹ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒತ್ತಾಯ ಮಾಡಿದ್ದೇವೆ. ಯಾವುದೋ ಕಾಟಾಚಾರಕ್ಕೆ ಮಾತನ್ನ ನಾನು ರಾಜ್ಯದ ಅಧ್ಯಕ್ಷನಾಗಿ ಹೇಳಿಲ್ಲ. ನಿಶ್ಚಿತವಾಗಿ ಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭ ಬಂದೇ ಬರ್ತದೆ. ರಾಜ್ಯ ಸರ್ಕಾರ ಇದು ಸಿಬಿಐ ತನಿಖೆ ಕೊಡ್ಲೇಬೇಕಾಗ್ತದೆ ಅಂತ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ.
ನೂರಾರು ಕೋಟಿ ಹಗರಣಗಳು ಇವತ್ತು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಜಾಹೀರಾತುಗಳು ಕೊಟ್ಟಿದ್ದೇ ಕೊಟ್ಟಿದ್ದು ಕೊಟ್ಟಿದ್ದೇ ಕೊಟ್ಟಿದ್ದು. ಅಭಿವೃದ್ಧಿ ಶೂನ್ಯ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು. ಹಾಗಾಗಿ ನಮ್ಮ ಕಾರ್ಯಕರ್ತರು, ಮುಖಂಡರು ಏನ್ ಕೂತಿದ್ದೀರಿ, ಅತಿ ಶೀಘ್ರದಲ್ಲೇ ರಾಜ್ಯಾದ್ಯಂತ ನಾವು ಹೋರಾಟ ಮಾಡಬೇಕಾಗ್ತದೆ. ಜಿಲ್ಲೆಯಲ್ಲೂ ಕೂಡ ಹೋರಾಟ ಮಾಡಬೇಕಾಗ್ತದೆ. ತೀರ್ಥಹಳ್ಳಿಯಲ್ಲೂ ಕೂಡ ಈ ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಬೀದಿಗಿಳಿದು ಇವತ್ತು ಹೋರಾಟವನ್ನು ಮಾಡಬೇಕಾಗ್ತದೆ. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಆತ್ಮೀಯ ಬಂಧುಗಳೇ, ಸಾಕಷ್ಟು ಸಮಯ ಆಗಿದೆ, ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ. ನಿಮಗೂ ಕೂಡ ಹಸಿವಾಗಿದೆ, ಬಹಳ ಸಮಯದಿಂದ ಬಂದು ಕೂತಿದ್ದೀರಿ. ಕಟ್ಟ ಕಡೆ ನನ್ನ ಮನವಿ ಇಷ್ಟೇನೆ. ಡಾಕ್ಟರ್ ಧನಂಜಯ್, ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಧನಂಜಯ್ ಸರ್ಜಿ ಅವರ ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಎರಡರ ಮುಂದೆ ಅಧಿಕಾರಿಗಳು ಅಲ್ಲಿ ಕೊಟ್ಟಿರ್ತಕ್ಕಂಥ ಪೆನ್ನನ್ನು ತೆಗೆದುಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಪೆನ್ನಲ್ಲೇ ಒಂದು ಅಂತೇಳಿ ಗೀಟ್ ಎಳಿಬೇಕು. ಆ ಒಂದು ಅಂತ ಗೀಟೆ ನಾವು ಎಳಿತೇವೆ. ಇಲ್ಲೇನ್ ಬಾಕ್ಸ್ ಕಾಣ್ತಾ ಇದೆ, ಆ ಒಂದು ಅಂತ ಏನ್ ಬರೀತೀರಿ, ಆ ಗೀಟ್ ಏನಾದ್ರು ಮೇಲ್ಗಡೆ ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ಮೇಲ್ಗಡೆ ಗೆರೆಗೆ ಟಚ್ ಆದ್ರೂ ಕೂಡ ಇನ್ವ್ಯಾಲಿಡ್ ಆಗ್ತದೆ, ಕೆಳಗಡೆ ಗೆರೆಗೆ ಟಚ್ ಆದ್ರೂ ಕೂಡ ಇನ್ವ್ಯಾಲಿಡ್ ಆಗ್ತದೆ. ಮಧ್ಯ ಬಾಕ್ಸ್ ಮಧ್ಯದಲ್ಲಿ ಒಂದು ಅಂತೇಳಿ ಬರಿಬೇಕಷ್ಟೇನೆ. ಆ ಒಂದಕ್ಕೆ ಶೃಂಗಾರ ಮಾಡದೆ ಸಮಯ ಇತ್ತು, ಹೆಂಗಿದ್ರು ಪೆನ್ ಚೆನ್ನಾಗಿದೆ, ಇನ್ವ್ಯಾಲಿಡ್ ಆಗ್ತದೆ. ಇಲ್ಲಪ್ಪ ಒಂದು ಅಂತ ಬೇಡ, ನಂಗೆ ಇಷ್ಟ ಇಲ್ಲ ರೀ, ನಾನು ಟಿಕ್ ಮಾರ್ಕೆ ಹಾಕೋದು ಮತ್ತು ಇನ್ವ್ಯಾಲಿಡೆ. ಸೊನ್ನೆ ಅಂತ ಬರೆದ್ರು ಇನ್ವ್ಯಾಲಿಡೆ, ಇಂಟು ಅಂತ ಬರೆದ್ರು ಕೂಡ ಇನ್ವ್ಯಾಲಿಡೇನೆ. ಹಾಗಾಗಿ ಅರ್ಥ ಮಾಡ್ಕೊಂಡು ದಯವಿಟ್ಟು ನಾವೆಲ್ಲರೂ ಕೂಡ ಪ್ರಬುದ್ಧರಿದ್ದೇವೆ, ಪದವೀಧರರಿದ್ದೇವೆ. ಜ್ಞಾನೇಂದ್ರಣ್ಣ ಹೇಳಿದ ನಾವು ಏನೇ ಎಚ್ಚರಿಕೆ ಎಚ್ಚರ ವಹಿಸಿದ್ರು ಕೂಡ ಸಾವಿರಾರು ಮತಗಳು ಇನ್ವ್ಯಾಲಿಡ್ ಆಗ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಹಾಗಾಗಿ ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.